ವೀಕ್ಷಕರೇ ತುಲ ಬಗ್ಗೆ ತುಲಾರಾಶಿಯವರಂದ್ರೆ ಯಾರು ಏನು ನಿಮ್ಮ ವ್ಯಕ್ತಿತ್ವ ಎಂತದ್ದು ನಿಮ್ಮ ಸ್ಥಾನಮಾನ ಎಂತದ್ದು ನಿಮ್ಮ ಗುಣ ಸ್ವಭಾವ ಎಂತದ್ದು ಜೊತೆಗೆ ನಿಮ್ಮ ಮೈನಸ್ ಪಾಯಿಂಟ್ಗಳು ಏನು ನೀವ್ ಏನ್ ತಪ್ಪು ಮಾಡ್ತಾ ಇದ್ದೀರಿ ಯಾವ ತಪ್ಪಿನಿಂದ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದೀರಿ ಅನ್ನುವಂತ ವಿಸ್ತೃತವಾಗಿರತಕ್ಕಂತ ವಿಷಯ ಸರಳವಾಗಿ ಸುಲಭವಾಗಿ ತಿಳಿಸುವ ಪ್ರಯತ್ನ ಈ ವಿಡಿಯೋದಲ್ಲಿ ಆಗುತ್ತೆ ವಿಡಿಯೋ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಕೊನೆ ತನಕ ನೋಡ್ಕೊಳ್ಳಿ ತಿಳಿದುಕೊಳ್ಳಿ ನಿಮಗೆ ಸರಳವಾಗಿ ತಿಳಿಸುವಂತ ಪ್ರಯತ್ನ ಇದು ಜೊತೆಗೆ ನಿಮ್ಮ ಹತ್ರ ರಿಕ್ವೆಸ್ಟ್ ಒಂದು ಇದೇ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಫೇಸ್ಬುಕ್ ಅಲ್ಲೂ ನಮ್ಮ ಚಾನಲ್ ಸಿಗ್ತಾ ಇದೆ ಫಾಲೋ ಮಾಡ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ವೀಕ್ಷಕರೇ ಈ ತುಲಾರಾಶಿಯವರ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನ ತಿಳ್ಕೊಳ್ಳೋದು ಬೇಡವಾ ನಿಮ್ ಬಗ್ಗೆ ನೋಡಿ ಯಾವಾಗ್ಲೂ ಆಕರ್ಷಕವಾಗಿರತಕ್ಕಂತ ನೋಟ ನಿಮ್ಮಲ್ಲಿ ಒಂದು ವಿಶೇಷವಾಗಿರ್ತಕ್ಕಂತಹ ಆಕರ್ಷಣೆ ಇರುತ್ತೆ ಬಹಳ ಸುಂದರತೆ ಅನ್ನುವಂಥದ್ದು ಅಲಂಕಾರ ಪ್ರಿಯರಾಗಿರ್ತಕ್ಕಂಥದ್ದು ಆ ಒಮ್ಮೆ ನೀವು ಮಾತು ಕೊಟ್ರೆ ಇಷ್ಟಪಟ್ಟಂತ ವ್ಯಕ್ತಿಗಳಿಗೆ ಯಾವತ್ತಿಗೂ ಬಿಡುವಂತವರಲ್ಲ ಅದು ಸ್ತ್ರೀಯರೇ ಇರ್ಬೋದು ಪುರುಷರೇ ಇರ್ಬೋದು ಒಮ್ಮೆ ಮಾತು ಕೊಟ್ಟರು ಆ ಮಾತಿಗೆ ಕಟಿಬದ್ಧವಾಗಿರ್ತಕ್ಕಂತಹ ಒಂದು ವ್ಯಕ್ತಿತ್ವ ಅಂತ ಹೇಳ್ಬೋದು ಕಣ್ಣುಗಳು ತುಂಬಾ ಅಂದ್ರೆ ತುಂಬಾ ಆಕರ್ಷಕವಾಗಿರ್ತಕ್ಕಂಥದ್ದು ಈ ತುಲಾರಾಶಿಯವರಿಗೆ ಇನ್ನು ಈ ಕುಜರ ಪ್ರಭಾವದಿಂದ ವಿಪರೀತವಾಗಿರತಕ್ಕಂತಹ ಉದ್ವೇಗ ಇರುತ್ತೆ ಅಥವಾ ಸಿಟಿ ಸ್ವಭಾವಗಳು ನಿಮ್ಮಲ್ಲಿದ್ರೂ ಕೂಡ ದಿಢೀರನ ಏನ್ ಮಾಡ್ತೀರಿ ಅದನ್ನೆಲ್ಲವನ್ನೂ ಸರಿ ಮಾಡ್ತಕ್ಕಂಥ ಚಾಣಾಕ್ಯತೆ ಬುದ್ಧಿಮತ್ತತೆ ನಿಮ್ಮಲ್ಲಿ ಇನ್ನು ಈ ಈ ತುಲ ರಾಶಿಯವರು ಎಲ್ಲ ಕ್ಷೇತ್ರಗಳಲ್ಲಿಯೂ ಕೂಡ ಆಡು ಮುಟ್ಟದ ಸೊಪ್ಪಿಲ್ಲ ಅಂತ ಹೇಳ್ತಾರಲ್ಲ ಆ ರೀತಿ ಎಲ್ಲ ಒಂದು ಕ್ಷೇತ್ರದಲ್ಲಿ ಇರ್ತೀರಿ ನೋಡಿ ವ್ಯವಸಾಯ ಫೋಟೋಗ್ರಫಿ ತೋಟಗಾರಿಕೆ ಕಲೆ ಪೇಂಟಿಂಗ್ ಸಂಗೀತಗಳನ್ನ ಅಥವಾ ಈ ಸಿನಿಮಾ ಮೂವಿಗಳನ್ನ ಬಹಳಷ್ಟು ಇಷ್ಟಪಡ್ತಕ್ಕಂಥದ್ದು ವಾದ್ಯಗಳನ್ನ ನುಡಿಸುವಕ್ಕೆ ರಾಜಕೀಯ ನಾಟಕ ಬರವಣಿಗೆ ಚಿತ್ರರಂಗದಲ್ಲಿ ಒಳ್ಳೆ ಹೆಸರಿರುತ್ತೆ ಪ್ರಶಂಸೆಗಳಿಗೆ ಪಾತ್ರವಾಗ್ತಿರಿ ಒಳ್ಳೆಯ ಸಂಗೀತಗಾರರಾಗಿರ್ತೀರಿ ರಾಜಕಾರಣಿಗಳಾಗಿರ್ತೀರಿ ಯೋಗ ಕೆಲವೊಂದು ರಾಜಕಾರಣದಲ್ಲಿ ಬಹಳಷ್ಟು ಒಳ್ಳೆ ಸಾಧನೆ ಮಾಡತಕ್ಕಂಥದ್ದು ವ್ಯಾಪಾರ ವಹಿವಾಟು ಕ್ಷೇತ್ರದಲ್ಲಿ ದೊಡ್ಡ ಉದ್ಯಮದಲ್ಲಿ ಬಹಳಷ್ಟು ಒಂದು ತಂತ್ರಗಾರಿಕೆ ಅಂತ ಇರುತ್ತೆ ಕಲೆಗಾರಿಕೆ ಅಂತ ಇರುತ್ತೆ ಅದು ಚಿಕ್ಕ ಚಿಕ್ಕದಿದ್ದನ್ನ ದೊಡ್ಡದು ಮಾಡುವಂತಹ ಒಂದು ಬುದ್ಧಿಶಕ್ತಿ ಇರುತ್ತೆ ಜೀವನದಲ್ಲಿ ಅನೇಕ ಕಷ್ಟಗಳನ್ನ ನೋವುಗಳನ್ನ ಅನುಭವಿಸಿರೋದೇ ಮೇಲೆ ಬಂದಿರೋದ್ರಿಂದ ಜೀವನ ಬಹಳಷ್ಟು ಪಾಠವನ್ನ ಕಲಸಿಬಿಟ್ಟಿರುತ್ತೆ ಹಾಗಾಗಿ ಅದನ್ನೆಲ್ಲವನ್ನೂ ಕೂಡ ಪರಿಪೂರ್ಣವಾಗಿ ನಿಭಾಯಿಸ್ತಕ್ಕಂತಹ ಒಂದು ವ್ಯಕ್ತಿತ್ವ ತುಲಾರಾಶಿಯವರದು ಅಂತ ಹೇಳಬೇಕು ಇಂತಹ ಒಂದು ತುಲಾರಾಶಿಯವರಿಗೆ ಕೆಲವೊಂದು ಮೈನಸ್ ಪಾಯಿಂಟ್ಗಳು ಇದೆ ಯಾಕಂತಂದ್ರೆ ಆ ಮೈನಸ್ ಪಾಯಿಂಟ್ಗಳ ಬಗ್ಗೆ ನೀವು ಅರ್ಥ ಮಾಡ್ಕೋಬೇಕು ತುಲಾರಾಶಿಯವರ ತಕ್ಷಣ ಏನು ಅಂತಂದ್ರೆ ಸಡನ್ ಆಗಿ ನೀವು ಬೇರೆಯವರ ಒಂದು ಕಷ್ಟ ಹೇಳ್ಕೊಂಡ್ಬಿಟ್ರೆ ಕರ್ಗ್ ಬಿಡ್ತೀರಿ ಅವ್ರಿಗೆ ಸಹಾಯ ಮಾಡ್ಬಿಡ್ತೀರಿ ಸಹಾಯ ಮಾಡಿದ ಮೇಲೆ ಅನೇಕ ಸಂಕಷ್ಟಗಳಿಗೆ ಸಿಕ್ಕಾಕೊಳ್ಳುವಂತ ಸಾಧ್ಯತೆಗಳಿದೆ ಎಷ್ಟು ಜನ ತುಲಾರಾಶಿಯವ್ರು ನೋಡ್ತಾ ಇದ್ರಿ ವಿಡಿಯೋನ ನೋಡಿ ನೀವು ನಿಜಾನಾ ಸುಳ್ಳ ಅಂತ ಹೇಳಿ ಕಾಮೆಂಟ್ ಮಾಡಿ ಎಷ್ಟೋ ಜನರಿಗೆ ಮಧ್ಯಸ್ಥಿಕೆ ವಹಿಸಿ ಅಥವಾ ದುಡ್ಡು ಕೊಟ್ಟು ಅಥವಾ ಸಹಾಯ ಮಾಡಿ ಅವರಿಂದ ಏನು ರೆಸ್ಪಾನ್ಸ್ ಸಿಕ್ಕಿಲ್ಲ ಅವರಿಂದ ಬಹಳಷ್ಟು ಮನ ನೊಂದಿದಿರಿ ಹೌದೋ ಅಲ್ವೋ ಹೌದಿದ್ರೆ ಕಾಮೆಂಟ್ ಮಾಡಿ ಈ ರೀತಿ ಇದೊಂದು ಬಿಗ್ ಮೈನಸ್ ಪಾಯಿಂಟ್ ಅಂತ ಹೇಳ್ಬೇಕು ನಂಬೇಕು ಅತಿಯಾದ್ರೆ ಅಮೃತ ವಿಷಯ ಆಗುತ್ತಲ್ಲ ಯಾಕಂತಂದ್ರೆ ಕಷ್ಟ ಎಲ್ಲರಿಗೂ ಇರುತ್ತೆ ನಮ್ಮ ಒಂದು ಶಕ್ತಿಯಾನುಸಾರವಾಗಿ ನಾವು ಸಹಾಯ ಮಾಡೋಣ ಆದ್ರೆ ರಿಸ್ಕ್ ತೆಗೆದುಕೊಂಡು ಯಾರೋ ಬೇರೆಯವರಿಗೆ ಸಹಾಯ ಮಾಡೋದಿದೆಯಲ್ಲ ಅದು ಒಳ್ಳೆಯದಲ್ಲ ಅದು ಅತಿ ಆದ್ರೆ ಅಮೃತ ವಿಷಯ ಆಗುತ್ತೆ ಇದನ್ನ ಗಮನದಲ್ಲಿ ಇಟ್ಕೊಳ್ತಕ್ಕಂತ ಪ್ರಯತ್ನವನ್ನ ನೀವು ಮಾಡ್ಬೇಕಾಗತ್ತೆ ಇನ್ನು ಆಕಸ್ಮಿಕವಾಗಿ ನಷ್ಟ ಆಗುವಂತದ್ದು ಇದು ಒಂದು ದೊಡ್ಡ ಸಮಸ್ಯೆ ನಿಮಗೆ ಏನು ಯಾರೇನೋ ಮಾಡ್ಬಿಟ್ರು ನಾನು ಮಾಡ್ಬಿಡ್ತೀನಿ ಅಂತ ಹೋಗ್ಬಿಡೋದು ಯಾರು ಇನ್ವೆಸ್ಟ್ಮೆಂಟ್ ಮಾಡ್ಬಿಟ್ಟಿದ್ದಾರೆ ನಾನು ಇನ್ವೆಸ್ಟ್ಮೆಂಟ್ ಮಾಡ್ತೀನಿ ಅಂತ ಹೋಗ್ಬಿಡೋದು ಈ ರೀತಿ ದುಡ್ಡನ್ನ ಎಲ್ ಬೇಕಲ್ಲಿ ನಷ್ಟ ಮಾಡಿಕೊಂಡು ಅಥವಾ ಏನೋ ಒಂದು ಇನ್ವೆಸ್ಟ್ಮೆಂಟ್ ಮಾಡಿಕೊಂಡು ಅದರಲ್ಲಿ ನಷ್ಟವನ್ನ ಅನುಭವಿಸುವಂತ ಸಾಧ್ಯತೆಗಳು ಇರುತ್ತೆ ಹಾಗಾಗಿ ಜೀವನದಲ್ಲಿ ಬಹಳಷ್ಟು ಕಷ್ಟಗಳನ್ನ ನೀವು ಅನುಭವಿಸಿರೋದ್ರಿಂದ ಸ್ವಲ್ಪ ಖರ್ಚು ವೆರ್ಚಿಗೆ ಕಡಿವಾಣವನ್ನ ಹಾಕುವಂತ ಪ್ರಯತ್ನವನ್ನು ಮಾಡ್ಕೋಬೇಕು ನೀವು ಏನೇ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀರಿ ಅಂತಂದ್ರೆ ಯೋಚನೆ ಮಾಡಿ ಅಳಗು ತೂಗಿ ಆ ನಿಟ್ಟಿನಲ್ಲಿ ನೀವು ಆ ದಿಸೆಯಲ್ಲಿ ಯೋಚನೆ ಮಾಡಿ ಒಂದು ಇನ್ವೆಸ್ಟ್ಮೆಂಟ್ ಮಾಡಿಕೊಂಡ್ರೆ ನಿಮಗೆ ತುಂಬಾ ಒಳ್ಳೆ ಫಲ ಸಿಗುತ್ತೆ ಇನ್ನು ಈ ಬೇರೆಯವರು ಏನೋ ಒಂದು ಹೇಳ್ಬಿಡ್ತಾರೆ ನಿಮ್ ಏನೋ ಅಥವಾ ಬೇರೆಯವ್ರ ಬಗ್ಗೆನೋ ಹೇಳ್ಬಿಡ್ತಾರೆ ಅದನ್ನ ನಂಬಿಡ್ಬಾರ್ದು ನೀವು ಇನ್ನೊಮ್ಮೆ ಸ್ಕ್ಯಾನ್ ಮಾಡ್ಬೇಕು ಯಾಕಂತಂದ್ರೆ ಅವರು ಸುಳ್ಳು ಹೇಳಿರ್ಬೋದಲ್ವಾ ತಪ್ಪನ್ನು ಹೇಳಿರ್ಬೋದು ಹಾಗಾಗಿ ನೀವ್ ಇನ್ನೊಮ್ಮೆ ಅದನ್ನ ಸ್ಕ್ಯಾನ್ ಮಾಡ್ಕೋಬೇಕು ನೀವು ಯಾರು ಏನೋ ಹೇಳಿದ್ರು ಸಡನ್ ಆಗಿ ನಂಬುವಂತ ಗುಣ ನಿಮ್ಮಲ್ಲಿ ಇರೋದ್ರಿಂದ ಅದನ್ನ ಆ ಸ್ವಲ್ಪ ಬದಲಾಯಿಸ್ಕೊಳ್ತಕ್ಕಂತಹ ಪ್ರಯತ್ನವನ್ನ ಮಾಡ್ಕೋಬೇಕು ಇದನ್ನ ಬಿಟ್ರೆ ಆ ನೀವು ಬೇರೆಯವರ ಆಧೀನದಲ್ಲಿ ಇರೋದಕ್ಕಂತೂ ಇಷ್ಟ ಪಡಲ್ಲ ಸ್ವತಃ ಒಂದು ಕೆಲಸ ಸ್ವತಃ ಒಂದು ಉದ್ಯೋಗವನ್ನ ಆ ನೀವು ಮಾಡ್ತಾ ಇರ್ತೀರಿ ಬುದ್ಧಿವಂತ ಒಂದು ಶಕ್ತಿ ಭಾವನೆ ನಿಮ್ಮಲ್ಲಿ ಇರುತ್ತೆ ಸಂಶೋಧನೆ ಮಾಡುವಂತ ಗುಣ ನಿಮ್ಮತ್ರ ಇರುತ್ತೆ ಆತ್ಮವಿಶ್ವಾಸ ಇರುತ್ತೆ ಎಷ್ಟೇ ಕಷ್ಟಗಳು ನೋವುಗಳು ತೊಂದರೆಗಳು ಬಂದ್ರು ಕೂಡ ಅದರಿಂದ ಮತ್ತೆ ನಾನು ಸಿಡಿದ ಮೇಲೆ ಹೇಳ್ತೀನಿ ಅದನ್ನು ಮಾಡ್ತೀನಿ ಅನ್ನುವಂತಹ ಒಂದು ಧೈರ್ಯ ಅನ್ನುವಂಥದ್ದು ನಿಮ್ಮ ಹತ್ರ ಇರುತ್ತೆ ಕೆಲವೊಂದ್ ಜನ ಅಹಂಕಾರ ಅಂತ ತಿಳ್ಕೊತಾರೆ ಏ ಎಷ್ಟು ಅಹಂಕಾರ ಇದೆ ನೋಡು ನಮ್ಮ ಹತ್ರ ಸಹಾಯ ಕೇಳಲಿಲ್ಲ ಅನ್ನುವಂತಹ ಜನಗಳು ಕೂಡ ಇರ್ತಾರೆ ನಿಜನ ಸುಳ್ಳ ಈ ತರದ ಅನುಭವಗಳು ನಿಮ್ ಜೀವನದಲ್ಲಿ ಆಗಿದೆ ಹಾಗಾಗಿ ನೀವು ಅದ್ರ ಬಗ್ಗೆ ಏನ್ ಚಿಂತೆ ಮಾಡುವಂತ ಅವಶ್ಯಕತೆ ಇಲ್ಲ ಸ್ವಲ್ಪ ನಿಮ್ಮ ಹಣಕಾಸಿನ ಬಗ್ಗೆ ಬೇರೆ ನಂಬುವಂತ ವಿಚಾರದ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿದ್ರೆ ಜೀವನದಲ್ಲಿ ಬಹಳಷ್ಟು ಒಳ್ಳೆ ಸಾಧನೆ ಆಗುತ್ತೆ ಕೆಲವೊಂದು ಜನರಿಗಂತೂ ಮೋಸ ಆಗಿರುತ್ತೆ ಅಥವಾ ಕಷ್ಟ ಬಂದಿರುತ್ತೆ ನೋವನ್ನು ಅನುಭವಿಸುವಂತದ್ದು ಪರ್ಯಂತ ಕಷ್ಟ ಅನುಭವಿಸುವಂತದ್ದು ಕೂಡ ಆಗಿರುತ್ತೆ ಹಾಗಾಗಿ ಆ ತರ ಮಾಡ್ಲಿಕ್ಕೆ ಹೋಗ್ಬೇಡಿ ವಿಡಿಯೋ ನಿಮಗೆ ಉಪಯೋಗ ಆಗಿದೆ ಅಂತ ಭಾವಿಸಿದೀನಿ ಉಪಯೋಗ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ ಅಲ್ಲೂ ಕೂಡ ಹನ್ನೆರಡು ರಾಶಿಯವರ ಬಗ್ಗೆ ಮಾಹಿತಿಗಳು ಸಿಗ್ತವೆ ಇದೇ ತರಹದ ವಿಡಿಯೋಗಳು ಸಿಗ್ತವೆ ನಿಮಗೆ ಬೇಕಾಗಿರುವ ರಾಶಿಗೆ ಹೋಗಿ ನಿಮಗೆ ಬೇಕಾಗಿರುವಂತಹ ಫಲಗಳನ್ನ ತಿಳ್ಕೊಳ್ಳಿ ಅನ್ನುವಂತ ಮಾಹಿತಿಯನ್ನ ಹೇಳ್ತಾ ಸರ್ವೇ ಜನ ಸುಖಿನೋ ಸುಖಿನೋಭವಂತುಡಿಕ್ಷನ್ ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ ಜೆ ಬಿ ಪ್ರೊಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ ವಿದ್ಯಾಭ್ಯಾಸ ಉದ್ಯೋಗ ವಿವಾಹ ಆರೋಗ್ಯ ಸಂತಾನ ವ್ಯಾಪಾರ ವ್ಯವಹಾರ ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು ನಕ್ಷತ್ರ ಫಲಗಳು ಪಂಚಾಂಗ ಫಲಗಳು ದಶಾಫಲಗಳು ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ ಮೊದಲನೇ ವಿಧಾನ ನಿಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ಪಿಡಿಎಫ್ ಫೈಲ್ ನ ಮೂಲಕ ಕಳಿಸಲಾಗುತ್ತದೆ ನೀವು ಇದನ್ನ ಮೊಬೈಲ್ ನಲ್ಲಿಯೇ ಉಪಯೋಗಿಸಬಹುದು ಇದನ್ನ ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು ಇದರ ಬೆಲೆ ಸಾವಿರದ ನೂರು ರೂಪಾಯಿ ಇರುವಂತಹ ಈ ಜಾತಕ ಕೇವಲ ನಾಲ್ಕು ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ ಆರ್ಡರ್ ಮಾಡುವ ವಿಧಾನ ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು ಜನ್ಮ ದಿನಾಂಕ ಹುಟ್ಟಿದ ಸಮಯ ಹುಟ್ಟಿದ ಜಿಲ್ಲೆ ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ